ಗೆಳೆಯರೇ, ಬಿಗ್ ಬಾಸ್ ಮನೆ ದಿನದಿಂದ ದಿನಕ್ಕೆ ಕುತೂಹಲದ ಗೂಡಾಗಿದೆ. ಮನೆಯ ದಿನಸಿಗಾಗಿ ಮತ್ತೊಮ್ಮೆ ಸ್ಪರ್ಧಿಗಳ ನಡುವೆ ಜಗಳ ಉಂಟಾಯಿತು. ಆದರೆ ಪ್ರತಾಪ್ ಹಾಗೂ ಸಿರಿ ತಮ್ಮ ಬಳಿ ಇರೋ ಪಾಯಿಂಟ್ಗಳನ್ನು ದಿನಸಿ ತೆಗೆದುಕೊಳ್ಳಲು ಕೊಟ್ಟರೆ, ತುಕಾಲಿ ತಮ್ಮ ಪಾಯಿಂಟ್ ಬಳಸಿ ಮೊಟ್ಟೆ ತೆಗೆದುಕೊಂಡು ಅದನ್ನ ಮಾರಾಟ ಕೂಡ ಮಾಡಿದ್ರು. ಇದೆಲ್ಲದರ ಮಧ್ಯೆ ಸಂಗೀತ ಹಾಗೂ ತನಿಷಾ ನಡುವೆ ಬಲೂನ್ ಟಾಸ್ಕ್ ನಡೆಯಿತು. ಈ ಆಟದಲ್ಲಿ ಗೆದ್ದು ಸಂಗೀತ ಹತ್ತು ಸಾವಿರ ಪಾಯಿಂಟ್ಸ್ ಅನ್ನ ತಮ್ಮದಾಗಿಸಿಕೊಂಡ್ರು. ಅಲ್ಲದೆ ನಮ್ರತಾಗೆ ಐದು ಸಾವಿರ ಪಾಯಿಂಟ್ಸ್ ನೀಡಿ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಭಾಗವಹಿಸೋ ಹಾಗೆ ಮಾಡಿದ್ರು. ಕೊನೆಯದಾಗಿ ಅತಿ ಹೆಚ್ಚು ಪಾಯಿಂಟ್ಸ್ ಹೊಂದಿದ್ದ ನಮ್ರತಾ, ವಿನಯ್, ಕಾರ್ತಿಕ್, ಸಂಗೀತ ಕ್ಯಾಪ್ಟನ್ಸಿ ಓಟದಲ್ಲಿ ಭಾಗವಹಿಸಿದ್ದಾರೆ. ಅಂತಿಮವಾಗಿ ಹಲವಾರು ದಿನಗಳಿಂದ ಕ್ಯಾಪ್ಟನ್ ಆಗಬೇಕು ಅಂತ ಆಸೆ ಹೊತ್ತಿದ್ದ ನಮ್ರತಾ ಕೊನೆಗೂ ತಮ್ಮ ಆಸೆಯನ್ನ ನೆರವೇರಿಸಿಕೊಂಡಿದ್ದು, ಮನೆಯ ಸದಸ್ಯರ ಒಮ್ಮತದಿಂದ ನಮ್ರತಾ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಈ ಬಾರಿಯ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಬಿಗ್ ಬಾಸ್ ನಮ್ರತಾ ಹಾಗೂ ವಿನಯ್ ಮಧ್ಯದಲ್ಲಿ ಯಾವುದೇ ಟಾಸ್ಕ್ ನೀಡದೆ ಮನೆಯ ಸದಸ್ಯರಿಗೆ ವೋಟ್ ಮಾಡೋಕೆ ಹೇಳಿದ್ರು. ಬಹುಶಃ ಇವರಿಬ್ಬರ ಮಧ್ಯದಲ್ಲಿ ಕಾಂಪಿಟಿಷನ್ ಇಟ್ಟಿದ್ರೆ ಯಾರು ವಿನ್ ಆಗ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಿತ್ತು ಅಂತಾನೆ ಹೇಳಬಹುದು. ಆದ್ರೆ ಬಿಗ್ ಬಾಸ್ ಎಲ್ಲಾ ಲೆಕ್ಕಾಚಾರಗಳನ್ನ ಉಲ್ಟಾ ಮಾಡಿದ್ದಾರೆ. ಇನ್ನು ಈ ವಾರ ಉತ್ತಮ ವಿನಯ್ಗೆ ದೊರಕಿದ್ರೆ ಎರಡನೇ ಬಾರಿ ಕಳಪೆ ಪಟ್ಟ ಸಂಗೀತಾಗೆ ದೊರೆತಿದೆ. ಈ ವಾರ ಸಂಗೀತ, ಪ್ರತಾಪ್, ಮೈಕಲ್, ಸಿರಿ, ಅವಿನಾಶ್ ನಾಮಿನೇಟ್ ಆಗಿದ್ದು, ಇವರಲ್ಲಿ ಯಾರು ಮನೆಗೆ ಹೋಗ್ತಾರೆ ಅಂತ ಕಾದು ನೋಡಬೇಕಿದೆ. ಸಂಗೀತ ಅವರಿಗೆ ಕಳಪೆ ಸಿಕ್ಕಿದ್ರ ಬಗ್ಗೆ ನಿಮಗೆ ಏನನ್ನಿಸ್ತಾ ಇದೆ? ನಿಮ್ಮ ಪ್ರಕಾರ ಈ ವಾರ ಕಳಪೆ ಯಾರಾಗಬೇಕಿತ್ತು? ನಿಮಗೆ ಬಿಗ್ ಬಾಸ್ನ ಯಾವ ಸ್ಪರ್ಧಿ ತುಂಬಾ ಇಷ್ಟ ಅನ್ನೋದನ್ನ ತಪ್ಪದೆ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಅಲ್ಲಿವರೆಗೂ ನೋಡ್ತಾ ಇರಿ Inspire Kannada YouTube channel.